ಕಂದ, ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ನೀವು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲಸ ಸೇರ್ಕೊಂಡು ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬಿಡಿ ಚಿನ್ನಿ.
ಅಮ್ಮ, ನೀವು ಹೇಳ್ದಂಗೆ ನಾನು ಚೆನ್ನಾಗಿ ಓದ್ಕೊಳ್ತೀನಮ್ಮ, ನೀವು ವರಿನೇ ಮಾಡಬೇಡಿ. ಅಮ್ಮ, ನನಗೆ ಕೆಲವು ಪ್ರಶ್ನೆಗಳಿದೆ, ಅದಕ್ಕೆ ಉತ್ತರ ಹೇಳ್ತೀರಾ?
ಹ್ಮ್, ಕೇಳಿ ಕಂದ, ಹೇಳ್ತೀನಿ.
ನಾನು ಹುಟ್ಟಿದ್ದೆಲ್ಲಿ ಅಮ್ಮ?
ಇಲ್ಲೇ ರಾಜರಾಜೇಶ್ವರಿ ಹಾಸ್ಪಿಟಲ್ಲು.
ನಮಗೆ ಊಟ ಎಲ್ಲಿಂದ ಸಿಗ್ತಾ ಇದೆ ಅಮ್ಮ?
ಏನ್ ಕಂದ ಹೀಗ್ ಕೇಳ್ತೀರಾ? ನಮ್ ರೈತರು ಕಷ್ಟಪಟ್ಟು ಬೆಳೆ ಬೆಳೀತಾರಲ್ವಾ, ಆದ್ರಿಂದಾನೇ ನಾವು ಹೊಟ್ಟೆ ತುಂಬಾ ಊಟ ಮಾಡ್ತಿರೋದು.
ಹೌದು ಅಮ್ಮ. ಅಮ್ಮ, ಮತ್ತೆ ಚೆನ್ನಾಗಿ ಓದ್ಬೇಕು ಅಂದ್ರಲ್ಲ, ನನಗೆ ವಿದ್ಯೆ ಹೇಳ್ಕೊಡೋರು ಯಾರಮ್ಮ?
ನಿಮ್ ಸ್ಕೂಲಲ್ಲಿರೋ ಟೀಚರ್ಸ್ ಅಲ್ವಾ ಕಂದ ನಿಮ್ಗೆ ಒಳ್ಳೆ ವಿದ್ಯೆ ಕೊಡ್ತಾ ಇರೋದು.
ಅಲ್ವಾ ಅಮ್ಮ? ನಾನು ಹುಟ್ಟಿದ್ದಿಲ್ಲೇ, ತಿಂತಾ ಇರೋ ಊಟ ಕೂಡ ಇಲ್ಲಿಂದೆ, ಪಡೀತಾ ಇರೋ ಶಿಕ್ಷಣ ಕೂಡ ನಮ್ಮ ಟೀಚರ್ಸ್ ಇಂದಾನೆ. ಇದನ್ನೆಲ್ಲ ಬಿಟ್ಟು ನಾನು ಹೇಗಮ್ಮ ಫಾರಿನ್ಗೆ ಹೋಗಿ ಸೆಟಲ್ ಆಗ್ಲಿ? ನಾನು ಫಾರಿನ್ಗೆ ಹೋಗ್ತೀನಮ್ಮ, ಅಲ್ಲಿನ ವಿದ್ಯೆ ಪಡ್ಕೊಂಡು ಮತ್ತೆ ವಾಪಸ್ ಬರ್ತೀನಿ. ಏನೇ ಸಾಧನೆ ಮಾಡೋದಿದ್ರು ನಮ್ಮ ಇಂಡಿಯಾಲೇ ಮಾಡ್ತೀನಿ.
ವೆರಿ ಗುಡ್ ಕಂದ.
मेरा India, I love my India, वतन मेरा India, सजन मेरा India.